ಇವ್ ಯಾವ ಬೋಳ್ ಸಡನ್ ಆಗಿ ಬಂದ್ಬಿಡ್ತಾರೆ, ಬಂದ್ಬಿಟ್ಟು ಸೀದಾ ಈ ರೀತಿ ಅಂದ್ಬಿಟ್ಟು ತಂದಿಕ್ಬಿಡ್ತಾರೆ ಸರ್ ಫ್ಯಾನ್ಸ್ಗೆ. ಏನು ಗೊತ್ತಿಲ್ಲದವರು ಪಾಪ dboss ಅಭಿಮಾನಿಗಳು, ಶಿವಣ್ಣ ಅಭಿಮಾನಿಗಳು ಹೊಡೆದಾಡ್ಕ ಸಾಯ್ಬೇಕು.
ಈ ತರ ಅಲ್ಕೊಂಡು ಓಡಾಡ್ತಾ ಇರುವಂತ ಕಜ್ಜಿನ ಮಕ್ಕಳುಗಳು ಈ ಫ್ಯಾನ್ಸ್ ವಾರ್ಗಳನ್ನ ರೈಸ್ ಮಾಡುವಂಥದ್ದು.
ಇವ್ರು ಯಾರೋ ಬೋಳ್ ಬಂದ್ಬಿಟ್ಟಲ್ಲ ಆ ರೀತಿ ಮಾತಾಡ್ದ ಅವ್ನು ನಿಜವಾಗ್ಲೂ ಸರ್ ಕಮೆಂಟ್ ಕೆಳಗಡೆ ಹಾಕಿದ್ರು, ಮಗನೇ ನೀವು ಒಂಟಿಯಾಗಿ ಸಿಗು ನಿಮ್ಗೆ ಏನ್ ಮಾಡ್ತೀವಿ ಅಂತ ಹಾಕಿದ್ರು ಗೊತ್ತಾ ಸರ್.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವಾಗ ಒಂದು ಡಿಸ್ಕಷನ್ ಅಲ್ಲಿ ಕೂತಿದ್ವಿ. ನಮ್ಮ ಜೊತೆ ಇದ್ದಾರೆ ಶಿವಲಿಂಗೇಗೌಡರು ಮತ್ತೆ ಅದೇ ರೀತಿ ನಮ್ಮ ಸ್ನೇಹಿತರು ಮುರಳಿ. ಈಗ ಒಂದು ವಿಷಯದ ಬಗ್ಗೆ ಮಾತಾಡೋಣ.
ನಮಸ್ತೆ.
ನಾನು ನಾನು ತುಂಬಾ ದಿನದಿಂದ ನಾನು ಈ ವಿಷಯ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ.
ಹಾ ಸರ್.
ಮತ್ತೆ ಗೌಡ್ರೆ ನಿಮ್ಮ ಜೊತೆನೂ ಅಷ್ಟೇ.
ಹ್ಮ್ ಖಂಡಿತ ಹೇಳಿ ಸರ್.
ಈ ಫ್ಯಾನ್ಸ್ ವಾರ್ ಅಂತ ಬರುತ್ತಲ್ಲ,
ಹ್ಮ್
ಹ್ಮ್
ಇದನ್ನು ಯಾರು ಸೃಷ್ಟಿ ಮಾಡ್ತಾರೆ ಬೇಸಿಕಲಿ?
ಕೆಲವು ನಾಲಾಯಕಗಳು, ಕೆಲವು ಅದೇನೋ ಅಂತಾರಲ್ಲ, ಊಟಕ್ಕಿಲ್ಲ ದುಪ್ಪಿನಕಾಯಿಗಳು ಅದೇನಕ್ಕೋ ಸಮಾನ ಅಂತ ಆಗಿನ ಕಾಲದ ಗಾದೆ ಇದೆ. ಹಂಗೆ ಕೆಲಸ ಇಲ್ಲದೆ ಕಾರ್ಯ ಇಲ್ದೇನೆ ಅಲಾಲ್ ಟೋಪಿ ತರ ಅಲ್ಕೊಂಡು ಓಡಾಡ್ತಾ ಇರುವಂತ ನನ್ನ ಮಕ್ಕಳುಗಳು ಈ ಫ್ಯಾನ್ಸ್ ವಾರ್ಗಳನ್ನ ರೈಸ್ ಮಾಡುವಂಥದ್ದು.
ಹ್ಮ್
ಸೊ ನಿಜವಾದಂಥ ಫ್ಯಾನ್ಸ್ಗಳು ಯಾರೂ ಕೂಡ ಯಾವುದೇ ಕಾರಣಕ್ಕೂ ಫ್ಯಾನ್ಸ್ ವಾರ್ನ ಮಾಡುವಂಥದ್ದಿಲ್ಲ, ಮಾಡೋದು ಇಲ್ಲ. ಅವ್ರಿಗೆ ಯಾಕೆ ಅಂದ್ರೆ ಶ್ರೇಷ್ಠವಾಗಿ ಕನ್ನಡ ಸಿನಿಮಾಗಳನ್ನ ಬೆಳೆಸ್ಬೇಕು, ಕನ್ನಡ ಸಿನಿಮಾಗಳನ್ನ ಉಳಿಸ್ಬೇಕು ಅನ್ನೋದಷ್ಟೇ ಇರುತ್ತೆ. ನಮ್ಮ ನಟರು ಯಾರಿರ್ತಾರೆ ಅವರಿಗೆ ಗೌರವಿಸ್ಬೇಕು ಅನ್ನೋದು ಇರುತ್ತೆ ವಿನಃ ಈ ತರ ಕಚಡ ಕಂತ್ರಿ ಕಜ್ಜಿ ಮಕ್ಕಳ ತರ ಫ್ಯಾನ್ಸ್ ವಾರ್ನ ಕ್ರಿಯೇಟ್ ಮಾಡಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಕರೆಕ್ಟ್. ನೀವು ಹೇಳಿದ್ದು ಹೇಳ್ತೀವಿ ಒಂದು ನಿಮಿಷ ಗೌಡ್ರೆ.
ಹ್ಮ್ ಹ್ಮ್
ನೀವು ಹೇಳಿದ್ರಿ ಅವ್ರನ್ನ ಸ್ವಲ್ಪ ಆ ಭಾಷೆಯಲ್ಲಿ ಬಳಸಿದ್ ನನಗೇನೋ ಸೂಕ್ತ ಅನಿಸ್ತು ನೀವು ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರು ಯಾರು ಫ್ಯಾನ್ಸೇ ಅಲ್ಲ ಅಂದ್ರಿ, ಅವ್ರು ಫ್ಯಾನ್ಸ್ ಅಂತ ಗುರುತಿಸ್ಕೊಂಡಿದ್ದಾರೆ.
ಹೌದು.
ನಾನು ಯಾಕೆ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ನನ್ನ ಕೆಲವು ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ನೀವು ನೋಡಿರ್ಬೋದು.
ಅಲ್ಲ ಗು ಹ್ಮ್ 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 ಹ್ಮ್
ಹ್ಮ್
ಇದು ಭೈರತಿ ರಣಗಲ್ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು, ಒಂದು ಒಳ್ಳೆ ಸಿನಿಮಾ ನಮ್ಮ ಕನ್ನಡದಲ್ಲಿ.
ಓಕೆ. ಹೌದು ಹೌದು.
ಅಂತ ಸಿನಿಮಾಗಳು ಬರಬೇಕು ಕನ್ನಡದಲ್ಲಿ ಆ ಥರ.
ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ ಸೆಂಚುರಿ ಸ್ಟಾರ್ ಶಿವಣ್ಣ ಅವ್ರು ಮಾಡಿರ್ತಕ್ಕಂಥ ಸಿನಿಮಾ, ಆ ಥರ ಸಿನಿಮಾಗಳು ಬರಬೇಕು.
ಹೌದು
ಅದೇ ಥರ ಎಲ್ಲ ಸ್ಟಾರ್ ಸಿನಿಮಾಗಳು ಹಂಗೆ ಬರಲಿ, ಅದೇ ಥರ ಚೆನ್ನಾಗಿ ಓಡ್ಲಿ.
ಹೌದು.
ಯಾಕಂದ್ರೆ ಈಗ ಏನು ಪರಭಾಷಿಕರು ಬಂದು ಎಲ್ಲಾ ಥಿಯೇಟರ್ಗಳನ್ನ ಕಬ್ ಕಬಳಿಸ್ತಾ ಇದಾರೋ, ಅದ್ರ ಬದಲು ಈ ನಮ್ಮ ಕನ್ನಡ ಸಿನಿಮಾಗಳು ಬಂದು ಅವು ಕಬಳಿಸ್ತಾ ಇದ್ದಾಗ ಸೊ ನಮ್ಮ ಕನ್ನಡ ಬೆಳೆಯುತ್ತೆ ಇನ್ನೂ ಹೆಚ್ಚು, ಕನ್ನಡ ಪ್ರೇಕ್ಷಕರು ಜಾಸ್ತಿ ಆಗ್ತಾರೆ.
ಹ್ಮ್ ಹ್ಮ್
ಅದು ಓಕೆ, ಅದೊಂದು ಭಾಗ ಇರಲಿ.
ಹೌದು
ಬಟ್ ಅಲ್ಲಿ ಕನ್ನಡ ಸಿನಿಮಾ ಸೂಪರ್ ಆಗಿದೆ, ನಮ್ಮ ಸಿಂಗಲ್ ಸಿನಿಮಾ ಏನ್ ಬೇಕಾದ್ರೂ ಹೇಳಿ, ಶಿವಣ್ಣನ ಬಗ್ಗೆ ಹೊಗಳಲಿ, ಎಲ್ಲ ಮಾಡ್ಲಿ, ಯಾಕೆಂದ್ರೆ ಅದು ಸಿನಿಮಾ ಶಿವ ಶಿವಣ್ಣಂದು.
ಹ್ಮ್ ಹೌದು.
ಅಲ್ಲಿ ನನಗೆ ತುಂಬಾ ಬೇಜಾರಾಗಿದ್ದು, ನಾನು ಅದ್ರ ನಿಮ್ ಜೊತೆ ಡಿಸ್ಕಸ್ ಮಾಡ್ಬೇಕು ಅಂತ, ಯಾಕಂದ್ರೆ ನೀವು ತುಂಬಾ ಆ ವಿಷಯದ ಬಗ್ಗೆ ಹೇಳ್ತೀನಿ ಏನು ಅಂತ.
ಮಾಡಿ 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 ಸರ್, ಖಂಡಿತ ಹೇಳಿ,
ಅಲ್ಲಿ ನನಗೆ ತುಂಬಾ ಬೇಜಾರಾಗಿದ್ದೇನೆಂದ್ರೆ ಆ ಸಿನಿಮಾ ಬಗ್ಗೆ ಹೊಗಳ್ಬೇಕು ಹೊರತು ಆ ಸಿನಿಮಾಗೂ ಒಂದು ವಿಷಯಕ್ಕೂ ಸಂಬಂಧನೇ ಇಲ್ಲ.
ಹ್ಮ್
ಅದೇನು ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ದರ್ಶನ್ ಅವ್ರ ವಿಚಾರ.
ಹೌದು. ಹಾಂ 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 Okay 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 okay.
Darshan ಅವ್ರ ವಿಚಾರಕ್ಕೂ ಈ ಸಿನಿಮಾಗೂ ಸಂಬಂಧನೇ ಇಲ್ಲ.
ಹೌದು
ಶಿವಣ್ಣ ದರ್ಶನ್ ಎಲ್ಲೇ ಹೋದ್ರು, ದರ್ಶನ್ ಅವರು ಶಿವಣ್ಣ ಅವರು ಎಲ್ಲೇ ಹೋಗ್ಲಿ, ನೀವು ನೋಡಿರ್ಬೋದು, ಶಿವಣ್ಣ ನಮ್ಮ ಜೊತೆ ಬಂದ್ರೆ ಕಾರ್ ಹಿಡ್ಕೋತಾರೆ ಅವರು, ನೀವು ಗಮನಿಸಿರ್ತೀರಿ ಅಲ್ವಾ ಗೌಡ್ರೆ?
ಹೌದು ಹೌದೌದೌದು
ಸೊ ಆ ತರ ಅನ್ಯೂನ್ಯತೆ ಇದೆ ಅವರಿಬ್ಬರಲ್ಲಿ.
ಖಂಡಿತ ಖಂಡಿತ
ಈ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ನೀವು ಬಳಸಿದ್ರಲ್ಲ, ನಿಜವಾಗ್ಲೂ ನನಗೆ ಅದು ಬಳಸಬೇಕು ಅಂತ ಕೋಪ ಬಂತು ನನಗೆ ನಿಜವಾಗ್ಲೂ.
ಹೌದೌದೌದು. ಎಸ್ ಎಸ್.
ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಅಂತಾನೆ ಅನ್ಬೋದು. ಅವ್ನು ಯಾವನಾರ ಆಗಿರ್ಲಿ, ಅವ್ನು ಯಾವನೇ ಆಗಿರ್ಲಿ, ಅವನು ಆ ಪದ ಬಳಸೇನೆ, ಅವನು ಲಿಂಕ್ ಹೊಡೆದಾನೆ, ಒಬ್ರಿಗೊಬ್ರಿಗೆ ತಂದಿಕ್ತಾವನೆ ಅಂದ್ರೆ ಅವ್ನು ಕಚಡ ನನ್ನ ಮಗನೇ ಅವನು.
ಹ್ಮ್ ಹ್ಮ್ ಹೌದು. ಕಚಡನೇ.
ಖಂಡಿತ ಖಂಡಿತ.
ನನಗೆ ನಿಜವಾಗ್ಲೂ ಕೋಪ ಬರ್ತಿದೆ.
ಹೌದು
ಹ್ಮ್
ಸೊ ಅದು ನನಗೆ ತುಂಬಾ ಬೇಜಾರಾಯ್ತು.
ಹೌದೌದೌದು.
ಸೊ ಅದು ನಿಮ್ ನಿಮ್ಗೆ ಏನ್ ಅನಿಸ್ತು ಅದು ನೋಡಿದಾಗ?
ಹ್ಮ್
ಸರ್, ನಾನು ನೋಡಿದೆ ಆ ವಿಡಿಯೋನ. ಏನಪ್ಪ ಅಂತಂದ್ರೆ ಆ ಸಿನಿಮಾ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅದರಲ್ಲಿ ಒಬ್ಬ ಓಡ್ ಬರ್ತಾನೆ, ಓಡ್ ಬಂದ್ಬಿಟ್ಟು dboss ಗಿ ಬಾಸ್ ಏನಿಲ್ಲ, ಅವ್ನು ಕೆಟ್ಟ ಪದ ಯೂಸ್ ಮಾಡ್ತಾನೆ.
ಹಾ ಹೌದು ಹೌದು
ಯೂಸ್ ಮಾಡ್ಬಿಟ್ಟು ಓನ್ಲಿ ಡಾಕ್ಟರ್ ರಾಜ್ಕುಮಾರ್ ಅನ್ನೋದು ಈ ರೀತಿ ಎಲ್ಲ ಮಾತಾಡ್ತಾನೆ.
ಬೀಪು ಅದು. ಹಾ,
ಹಾಂ ಸರ್ ನೋಡಿ, ಇಲ್ಲಿ ಅವನು ನಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತು ಶಿವಣ್ಣ ಯಾವ ರೀತಿ dboss ಅವರನ್ನ ಕಾಣ್ತಾರೆ ಸರ್. ಈ ಬಾರಿ ಶಿವಣ್ಣ ಅವರು ಬರ್ತಡೇ ಮಾಡ್ಕೊಂಡಿಲ್ಲ, ಕಾರಣ ಏನು ಗೊತ್ತು ಸರ್? dboss ಅವರು ಜೈಲಲ್ಲಿದ್ದಾರೆ, ನನ್ನ ಆಪ್ತ, ನನ್ನ ತಮ್ಮನಂಗಿದ್ದಾನೆ, ನಾನು ಯಾವುದೇ ಕಾರಣಕ್ಕೂ ನಾನು ಈ ಸಾರಿ ಬರ್ತಡೇ ಮಾಡ್ಕೊಳ್ಳಲ್ಲ, ನಾವು ಮಾಡ್ಕೊಳ್ಳಲ್ಲ ಅಂದ್ಬಿಟ್ಟು ಸರಿ ಬರ್ತಡೇನ ಮಾಡ್ಕೊಂಡಿಲ್ಲ ಸರ್ ಅವರು. ಯಾಕೆ ಹೇಳಿ?
ಹೌದು
dboss ಮೇಲೆ ಇರ್ತಕ್ಕಂಥ ಪ್ರೀತಿ ಸರ್ ಅದು. dboss ಅವ್ರಿಗೂ ಅಷ್ಟೇ, ಶಿವ ಶಿವಣ್ಣ ಅಥವಾ ರಾಜ್ಕುಮಾರ್ ಫ್ಯಾಮಿಲಿ ಅಂದರೆ ಒಪ್ಕೊಳ್ತಾರೆ ಸರ್. ನನ್ನ ಫ್ಯಾ ನನ್ನ ಫ್ಯಾಮಿಲಿ ಇದ್ದಂಗೆ, ನನ್ನ ಅಣ್ಣ ತಮ್ಮದಿರಿದ್ದಂಗೆ ಅಂತ ಒಪ್ಕೊಳ್ತಾರೆ. ಅವರ ಒಡನಾಟ ಯಾವ ರೀತಿ ಇದೆ ಅಂತ ನಮಗೆ ಗೊತ್ತಿದೆ ಸರ್, ನಮಗೆ ಗೊತ್ತಿದೆ. ನಾವು ನೋಡ್ತಾ ಇರೋಗೆ ಇವು ಯಾವ ಮಕ್ಕಳು ಸಡನ್ನಾಗಿ ಬಂದ್ಬಿಡ್ತಾರೆ, ಬಂದ್ಬಿಟ್ಟು ಸೀದಾ ಈ ರೀತಿ ಅಂದ್ಬಿಟ್ಟು ತಂದಿಕ್ಬಿಡ್ತಾರೆ ಸರ್ ಫ್ಯಾನ್ಸ್ಗೆ.
ಹೌದು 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 ಹೌದು
ಏನೂ ಗೊತ್ತಿಲ್ಲದವರು ಪಾಪ dboss ಅಭಿಮಾನಿಗಳು, ಶಿವಣ್ಣ ಅಭಿಮಾನಿಗಳು ಹೊಡೆದಾಡ್ಕ ಸಾಯ್ಬೇಕು. ಇವ್ರು ಯಾರೋ ಮಕ್ಕಳು ಬಂದ್ಬಿಟ್ಟಲ್ಲ ಆ ರೀತಿ ಮಾತಾಡ್ದ ಅವ್ನು ನಿಜವಾಗ್ಲೂ ಸರ್.
ಹೌದು
ಕಮೆಂಟ್ ಕೆಳಗಡೆ ಹಾಕಿದ್ರು, ಅವ್ನು ನೋಡ್ಬೋದು, ಈ ವಿಡಿಯೋ ನೋಡ್ಲಿ ಆ ವಿಡಿಯೋ ನೋಡ್ಬೋದು, ಕೆಳಗಡೆ ಹಾಕಿದ್ರು ಮಗನೇ ನೀವು ಒಂಟಿಯಾಗಿ ಸಿಗು ನಿಮ್ಗೆ ಏನು ಮಾಡ್ತೀವಿ ಅಂತ ಹಾಕಿದ್ರು ಗೊತ್ತಾ ಸರ್.
ಹೌದು
ಅವ್ನಿಗೆ ಬೇಕಾ ಸರ್ ಇದೆಲ್ಲ ಬೇಕಾ? ಶಿವಣ್ಣ ಅಭಿಮಾನಿಗಳು, dboss ಅಭಿಮಾನಿಗಳು ಯಾವ ರೀತಿ ಇದ್ದಾರೆ, ಅವರಿಬ್ರು ಯಾವ ರೀತಿ ಇದ್ದಾರೆ ಅನ್ನೋದು ನಮಗೆ ಗೊತ್ತು ಸರ್. ಯಾವನೋ ಮೂರನೇ ಅವನಿಗೆಲ್ಲ ಗೊತ್ತಿರೋದು.
ಹೌದು. ಈಗ ಅಲ್ಲಿ ಡೈರೆಕ್ಟ್ ಆಗಿ ಗೊತ್ತಾಗುತ್ತೆ ಇವ್ರು ಬೇಳೆ ಬೇಯಿಸ್ಕೊಳಕ್ ಏನೋ ಮಾತಾಡ್ತಾರೆ
ಅದು ತುಂಬ ಬೇಜಾರಾಯ್ತು ನನಗೆ ಸರ್ ಅದು. ಹ್ಞೂ
ಹ್ಮ್
ಅಂತ. ಯಾಕೆ ಅಂದ್ರೆ ಇನ್ನೊಂದು ಎಕ್ಸಾಮ್ ಇನ್ನು ನಿಮಗೆ ಗೊತ್ತಿದೆ, ಅದು ಎಕ್ಸಾಂಪಲ್ ನಾನು ಹೇಳೋ ಅವಶ್ಯಕತೆ ಇಲ್ಲ. ಒಂದು ಅದು ಕನ್ನಡ ಪರ ಹೋರಾಟ ಅಂದ್ರೆ ಸಾರಿ ಕಾವೇರಿ ಇಶ್ಯೂ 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 ಆದಾಗ ಶಿವಣ್ಣ ಸ್ಟೇಜ್ ಮೇಲೆ ಇದ್ರು, ದರ್ಶನ್ ಅವ್ರು ಬಂದ್ರು.
ಹೌದು ಹೌದು ಹ್ಮ್ ಹ್ಮ್
ಬಂದ ತಕ್ಷಣ ಅಷ್ಟು ಆರಡಿ ಕಟೌಟು, ಅವ್ರು ಅಷ್ಟು ಆರಡಿ ದೇಹ ಬಂದು ಬಗ್ಬಿಟ್ಟು ಶಿವಣ್ಣ ಹಿಂಗೆ ತಪ್ಕೊಂಡು ಹೋಗಿ ನಮಸ್ಕಾರ ಮಾಡ್ಕೊಂಡು, ಶಿವಣ್ಣನು ಅಷ್ಟೇ ವಿನಯತೆ ದರ್ಶನ್ ಬಗ್ಗೆ, ಅಷ್ಟು ಒಂಥರ ಏನೋ ತಮ್ಮನ್ ಥರ ನೋಡೋದು.
ಎಸ್ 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 ಹ್ಮ್
ಆಮೇಲೆ ಆಮೇಲೆ ಇನ್ನೊಂದು ಒಂದು ಮೊನ್ನೆ ಒಂದು ಯಾವುದೋ ಇಂಟರ್ವ್ಯೂನಲ್ಲಿ ಮೋಸ್ಟ್ಲಿ ಕಾಟೇರನೋ ಕ್ರಾಂತಿನ ಇಂಟರ್ವ್ಯೂನಲ್ಲಿ ಪ್ರೆಸ್ ಪ್ರಮೋಷನಲ್ ಟೈಮಲ್ಲಿ, ಸರ್ ನೀವು ಸಿಕ್ಕಾಪಟ್ಟೆ ಸಂಗೊಳ್ಳಿ ರಾಯಣ್ಣ ಯಾವುದೋ ಒಂದು ನೀವು ಡಾಕ್ಟರ್ ರಾಜ್ಕುಮಾರ್ ಬಿಟ್ರೆ ನೆಕ್ಸ್ಟ್ ನೀವೇ ಸರ್ ಇದು ಮಾಡೋದು.
ಹ್ಮ್ ಹ್ಮ್ ಕಾಟೇರ ಸಿನಿಮಾದ ಒಂದು ಏನೋ ಅದೊಂದು ಡೈಲಾಗ್ ಇದೆ, ಓಕೆನಾ?
ಹಾ ಹಾ ಹಾ
ಹಿರಣ್ಯಕಶಿಪುದ ಯಾವ್ದೋ ಒಂದು ಡೈಲಾಗ್ ಇದೆ. ಆ ಡೈಲಾಗ್ ಅನ್ನ ಬಹಳ ಅದ್ಭುತವಾಗಿ ನಮ್ಮ dboss Darshan ಅವರು ಹೇಳಿರ್ತಾರೆ.
ಹೌದು,
ಹೇಳಿದ್ದಾಗ ಅಂದ್ರೆ ನಮ್ಮ ಪತ್ರಕರ್ತ ಮಿತ್ರರೇನೆ, ಮಾಧ್ಯಮ ಮಿತ್ರರೇನೆ ಕ್ವಶನ್ಸ್ ಕೇಳಿರ್ತಾರೆ. ಏನಂತ, ನೀವು ರಾಜ್ಕುಮಾರ್ನ ಓಲೋ ತರದಲ್ಲಿ ರಾಜ್ಕುಮಾರ್ ಅವ್ರನ್ನ ಬಿಟ್ರೆ ನೀವೇ ಚೆನ್ನಾಗಿ ಮಾತಾಡಿದ್ರಿ ಅಂತ.
ಬಿಟ್ರೆ ನೆಕ್ಸ್ಟ್ ನೀವೇ ಚೆನ್ನಾಗಿ ಮಾತಾಡ್ತೀರ. ಹಾಂ, ಒಂದಮ್ಮ
ಆಗ ಒಬ್ಬ ಕನ್ನಡ ಕನ್ನಡಕ್ಕೆ ಗೌರವ ಕೊಡುವಂತ ನಟ, ಒಬ್ಬ ಮೇರು ನಟರಿಗೆ ಎಷ್ಟು ಗೌರವ ಕೊಡ್ಬೇಕು ಅಂತ ಕಲ್ತಿರ್ತಕ್ಕಂಥ ನಟ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು ರೀ, ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. ಆ ಅವ್ರ ಕಾಲ್ ಧೂಳಿಗ್ ಸಮಾನ ಇಲ್ಲ ಅಂತ.
ಹೌದು,
ಈ ಬೋಳಿ ಮಕ್ಕಳು, ಕೆಲವು ನೀಚ ನನ್ ಮಕ್ಕಳು, ಈ ವಿಕೃತ ಕಾಮಿಗಳಿರ್ತಾರೆ ಗೊತ್ತಾ, ಆ ವಿಕೃತ ಕಾಮಿಗಳಿಗಿಂತ ಕೆಟ್ಟ ನನ್ ಮಕ್ಕಳುಗಳು ಈ ತರ ಏನು ಸ್ಟಾರ್ಸ್ ವಾರ್ಗಳು ತಂದಿಕ್ತಾ ಇರೋದು, ಫ್ಯಾನ್ಸ್ ವಾರ್ಗಳನ್ನ ತಂದಿಕ್ತಾ ಇರ್ತಕ್ಕಂಥದ್ದು. ನಮ್ಮ ಗೌಡ್ರು ಹೇಳ್ದಾಗ ಅವಾಗ್ಲೇನೆ ಎಷ್ಟೋ ಜನ ಅಮಾಯಕರುಗಳು, ಈಗ ದರ್ಶನ್ ಅವ್ರ ಫ್ಯಾನ್ ಆಗ್ಬೋದು ಅಥವಾ ಸುದೀಪ್ ಅವರ ಫ್ಯಾನ್ ಆಗ್ಬೋದು, ಶಿವಣ್ಣನ್ ಫ್ಯಾನ್ಸ್ ಆಗ್ಬೋದು, ಬಲಿ ಆಗ್ತಾ ಇದಾರೆ.
ಬಲಿ ಆಗ್ತಾವ್ರೆ, ಬಲಿ
ಇಂಥ ನೀಚ್ ನನ್ನ ಮಕ್ಕಳಿಂದ, ಇಂಥ ಅಲಾಲ್ಕೋರ್ರುಗಳಿಂದನ ಎಷ್ಟೋ ಪಾಪ ಮುಗ್ಧ ಜೀವಿಗಳು ಬಲಿ ಆಗ್ತಾ ಇದಾರೆ. ಬಲಿ ಆಗ್ತಾ ಇದ್ದು ಊರ್ ಊರುಗಳು ಹೊರದಾಡ್ಕೊಳ್ಳೋ ತರ ಸ್ಥಿತಿ ಬಂದಿದೆ.
ಖಂಡಿತ
ನಿಮ್ಗೆ ಯಾರಿಗೂ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ದಾವಣಗೆರೆ ಹತ್ರ ಒಂದು ಊರಿದೆ, ನಾನು ಆ ಊರ್ನ ಮರ್ತಿದ್ದೀನಿ. ನಾನು ಆ ಊರಿಗೆ ಶೂಟಿಂಗ್ ಅಂತ ಹೋಗಿದ್ದೆ. ಹೋದಾಗ ಒಂದು ಏರಿಯಾ ಫುಲ್ಲು ಸುದೀಪ್ ಅವರ ಅಭಿಮಾನಿಗಳು, ಒಂದು ಏರಿಯಾ ಫುಲ್ಲು ದರ್ಶನ್ ಅವರ ಅಭಿಮಾನಿಗಳು, ಒಂದು ಏರಿಯಾ ಫುಲ್ಲು ಯಾರದು ನಮ್ಮ ಅಲ್ಲ ಅಲ್ಲ ಅಲ್ಲ
ಯಶ ಸುದೀಪ್.
ಶಿವಣ್ಣ
ನಮ್ಮ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು.
ಅಪ್ಪ ಅಪ್ಪ ಅಪ್ಪ.
ಹಿಂಗ್ ಮೂರು ಒಂದು ಊರಲ್ಲಿ ಒಂದ್ ಎರಡ್ ಸಾವಿರ ಮನೆಗಳಿದಾವೆ ಸರ್. ಎರಡ್ ಸಾವಿರ ಮನೆಗಳಿದ್ರೆ ಎರಡರಿಂದ ಒಂದ್ ಮೂರ್ ಸಾವಿರ ಮನೆಗಳಿದಾವೆ. ಸೊ ಅಷ್ಟರಲ್ಲಿ ಮೂರ್ ಭಾಗಗಳನ್ನ ಅರ್ಧ ಊರ್ ಭಾಗಗಳು ಮಾಡ್ಕೊಂಡವ್ರೆ ಸರ್.
ಹ್ಮ್
ಇತ್ ಕಡೆ ಅವ್ರು ಹತ್ ಕಡೆಗೆ ಹೋಗಂಗಿಲ್ಲ. ನಾವು ಶೂಟಿಂಗ್ ಹೋಗಿದೀವಿ, ಪಾಪ ಅವು ಆ ಫ್ಯಾನ್ಸ್ಗಳು ನಮ್ಮನ್ನ ಒಪ್ಕಂತವ್ರೆ, ಈ ಫ್ಯಾನ್ಸ್ಗಳು ನಮ್ಮನ್ನ ಒಪ್ಕಂತವ್ರೆ, ಈ ಫ್ಯಾನ್ಸ್ ಮೂರ್ ಫ್ಯಾನ್ಸ್ಗಳು ನಮ್ಮನ್ನ ಒಪ್ಕಂತವ್ರೆ. ಬಟ್ ಈ ಏರಿಯಾದಿಂದ ಆ ಏರಿಯಾಕ್ಕೆ ಹೋಗಕ್ ಬಿಡ್ತಾ ಇಲ್ಲ. ನೀವ್ ಯಾರು ಫ್ಯಾನ್ಸ್ ಹೇಳಿ ಆಮೇಲೆ ಬನ್ನಿ ಅಂತಾರೆ. ಅಂತಂದ್ರೆ ಎಷ್ಟು ವಿಕೃತ ಮೆರೆಸ್ತಾ ಇದ್ದಾರೆ ಇಂಥ ಕೆಲವು ನೀಚ ನನ್ನ ಮಕ್ಕಳಿಂದನ, ಎಷ್ಟು ಕಲ್ಮಶ ತುಂಬಿದ್ದಾರೆ, ಎಷ್ಟು ನಮ್ಮ ಕನ್ನಡ ನಟರು ಅನ್ನೋ ಒಂದು ಸ್ವಾಭಿಮಾನ ಇಲ್ದೇನೆ, ನಮ್ಮ ಕನ್ನಡ ಕನ್ನಡದ ನಟರು ಅನ್ನೋ ಒಂದು ಸೌಜನ್ಯತೆ ಇಲ್ದೇನೆ, ಆ ನಾನು ಆ ಫ್ಯಾನು ನಾನು ಈ ಫ್ಯಾನು ಅಂತ ಹೇಳ್ಕಂತಾರೆ ಅಂದ್ರೆ ಇನ್ನು ಎಷ್ಟು ವಿಕೃತ ಮನಸ್ಥಿತಿ ಮೆರಿತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಎಷ್ಟು ಕಲ್ಮಶನ ತುಂಬಿದ್ದಾರೆ. ಖಂಡಿತ ನೀವು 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 ಮಾತಾಡಿದ ರೀತಿ ಗೊತ್ತಾಯ್ತು ನಿಮ್ಗೆ ಎಷ್ಟು ನೋವಾಗಿದೆ ಅಂತ.
ತುಂಬಾ ನೋವಾಗತ್ತೆ. ಹಾ ಹೌದು,
ಯಾಕಂದ್ರೆ ನೀವು ಬಳಸಿದಂತ ಆ ಪದಗಳಿದೆಯಲ್ಲ ನಿಮ್ಗೆ ಎಷ್ಟು ಕೋಪ ತರಿಸಿದೆ ಅಂತ ಅದ್ರ ಅದ್ರ ಗೊತ್ತಾಗುತ್ತೆ.
ಖಂಡಿತವಾಗಿ.
ಈಗ ನಾನು ಒಂದು ಏನ್ ಗೊತ್ತಾ, ನಾನು ಮೊನ್ನೆ ಒಂದು ಹನುಮಂತಪುರದಲ್ಲಿ ಬರ್ತಾ ಇದ್ದೆ, ಹಾಸನ ಡಿಸ್ಟಿಕ್ ಹನುಮಂತಪುರ.
ಹ್ಮ್
ಮೋಸ್ಟ್ಲಿ ಹನುಮಂತಪುರದವ್ರು ಯಾರಾದ್ರೂ ನೋಡ್ತಾ ಇದ್ರೆ ನೀವು ಇದು ಮಾಡ್ಬೋದು. ಅಲ್ಲಿ ಒಂದು ಮನೆಗೆ ದರ್ಶನ್ ಅವ್ರ ಫೋಟೋ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಆಕ್ಚುಲಿ ರೀಲ್ಸ್ ಅಲ್ಲಿ ಬಂದಿತ್ತು ತುಂಬಾ ಕಡೆ. ನಾನು ಡೈರೆಕ್ಟ್ ಆಗಿ ನೋಡಿದೆ.
ಹೌದು.
ನಾನು ಇಲ್ಲ ಅವ್ರ ಮನೆಯವ್ರನ್ನ ಮಾತಾಡ್ಸ್ಬೇಕು ಅಂದ್ಕೊಂಡೆ, ಯಾಕೆ ಅಷ್ಟು ಅಭಿಮಾನ ನಿಮ್ಗೆ ಅಂದ್ರೆ ಅವ್ರ ಮನೆ ಈಗ ನೋಡಿ ಗಣೇಶನ ಹಾಕ್ಸ್ಕೊಂಡಿದ್ ನೋಡಿದೀರಾ, ಅಥವಾ ಏನೋ ಬೇರೆ ಚಿತ್ರಗಳು ಹಾಕ್ಸು ಶಿ ಶಿವಂದ್ ಹಾಕ್ಸ್ಕೊಂಡಿರೋ ನೋಡಿದೀರಾ.
ಹ್ಮ್ ಹೌದು.
ದರ್ಶನ್ ಅವ್ರದ ಮನೆಗೆ ಫೋಟೋ ಅಂದ್ರೆ ಕಲ್ಲನ್ನ ಏನೋ ಮಾಡಿಸಿ ಪರ್ಮನೆಂಟ್, ಅದು ತೆಗೆದಕ್ಕಾಗಲ್ಲ.
ಹ್ಮ್ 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 okay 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 ಹೌದು.
ಅಂದ್ರೆ ಅವ್ರ ಅಭಿಮಾನ ಪರ್ಮನೆಂಟ್ ಅವ್ರದ್ದು. ಯಾರು ಏನೇ ನೆಗೆಟಿವ್ ಮಾತಾಡ್ಲಿ ಏನೇ ಮಾಡಿ ಅವ್ರ ಈಗ ನಾನು ದರ್ಶನ್ ಒಬ್ರ ಬಗ್ಗೆ ನಾನು ಮಾತಾಡ್ತಿಲ್ಲ, ಅವ್ರವ್ರ ಸ್ಟಾರ್ ಅವ್ರಿಗೆ ಅಭಿಮಾನ ಇರುತ್ತೆ, ಅದು ಅವ್ರಿಗೆ ಇಚ್ಛೆ.
ಹ್ಮ್
ಈಗ ನೋಡಿ ಕೆಲವೊಂದು ಮೊನ್ನೆ ಆಯ್ತು ದರ್ಶನ್ ಅಭಿಮಾನಿಗಳಿಗೂ ಮತ್ತೆ ಇವರು ಮಾರ್ಟಿನ್ ಚಿತ್ರದಲ್ಲಿ ಸ್ವಲ್ಪ ಏನೋ ಸಮಸ್ಯೆ ಆಯ್ತು, ಅವ್ರು ಏನೋ ಇವ್ರ ಬಗ್ಗೆ ಮಾತಾಡಿದ್ರು, ಏನೋ ಒಂದಾಯ್ತು, ಅದು ಬೇರೆ.
ಹ್ಮ್
ಆದ್ರೆ ಇಲ್ಲಿ ಶಿವಣ್ಣ ಮತ್ತೆ ದರ್ಶನ್ ಅವ್ರ ಬಗ್ಗೆ ಎಷ್ಟು ಅನ್ಯೂನ್ಯತೆ ಇದೆ ಅಂದ್ರೆ ಅದು ಒಂದು ಚೂರು ಕಲ್ಮಶ ಇಲ್ಲ ಅವ್ರ ಇಬ್ರ ಮಧ್ಯೆ.
ಖಂಡಿತ.
ಹೌದು.
ಯಾಕೆ ಅವ್ರ ಕಲ್ಮಶ ಇದೆಯಾ ಅಂತ ಗೊತ್ತಾಗತ್ತೆ ಯಾವಾಗ ಅವ್ರೇನಾದ್ರೂ ಒಂದು ಹೇಳಿಕೆಗಳು ಕೊಟ್ಟಾಗ.
ಹೌದು.
ಆಮೇಲೆ ಮೊನ್ನೆ ಶಿವಣ್ಣ ಅವ್ರ ಇಂಟರ್ವ್ಯೂ ನೋಡಿದೆ, ಯಾವುದೋ ಒಂದು ಚಾನಲ್ ಇಂಟರ್ವ್ಯೂ ಕೊಡ್ತಾ ಇದ್ರು, ಯಾವುದೋ ಒಂದು ಖಾಸಗಿ ಚಾನಲ್ಗೆ.
ಹ್ಮ್ ಹ್ಮ್
ಬಟ್ ಏನ್ ಹೇಳಿದ್ರು ಗೊತ್ತಾ ಸರ್, ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಅಂದಾಗ ಅವ್ರು ಏನ್ ಹೇಳಿದ್ರು ಇಷ್ಟೇ, ದರ್ಶನ್ ಅವ್ರ ಫ್ಯಾನ್ಸ್ಗಳ ಭಾವನೆ ನನಗೆ ಅರ್ಥ ಆಗುತ್ತೆ, ಅವ್ರ ನೋವು ನನಗೆ ಅರ್ಥ ಆಗುತ್ತೆ, ಅವ್ರ ನೋವಿನಲ್ಲಿ ಒಂದ್ ವೇಳೆ ಏನಾದರೂ ಮಾತಾಡಿದ್ರು ನನ್ನ ಆ ಅದಕ್ಕೆ ನಾನು ತಪ್ಪಿಡಿಯೋಕೆ ಹೋಗಲ್ಲ. ಯಾಕಂದ್ರೆ ಆ ನೋವಿನಿಂದ ಒಬ್ಬ ನನಗೆ ಗೊತ್ತಾಗುತ್ತೆ ಅದು ಕಷ್ಟ, ಆ ಕಷ್ಟ ಅನುಭವಿಸೋದು ಅವ್ರಿಗೆ ಗೊತ್ತು.
ಎಸ್, ಅದು ಪ್ರಬುದ್ಧತೆ ಮಾತುಗಳು ಸರ್ ಅದು.
ಎಂತ ಅದ್ಭುತ, ನೀವು ನೋಡಿರ್ತಾರೆ ಇಲ್ಲೋ ಗೊತ್ತಿಲ್ಲ ಆ ನೋವು ಹೆಂಗಿರುತ್ತೆ ಅಂದ್ರೆ ಅದು ಅವ್ರಿಗಷ್ಟೇ ಗೊತ್ತು, ದರ್ಶನ್ ಅಭಿಮಾನಿಗಳಿಗಷ್ಟೇ ಗೊತ್ತು.
ಹ್ಮ್ ಹೌದು
ಬಟ್ ನಾವು ಅದನ್ನೆಲ್ಲ ಮಾತಾಡಕ್ ಆಗಲ್ಲ ಅಂತ ಶಿವಣ್ಣ ಅದ್ಭುತವಾದ ಮಾತಾಡಿದ್ರು.
ಹೌದು
ಆ ಶಿವಣ್ಣ ಹೇಳಿದಾಗ ಮಾತು ಮೈ ಜುಮ್ಮಂತು.
ಹೌದು.
ಅಂದ್ರೆ ಅವ್ರಿಗೆ ಅರ್ಥ ಆಯ್ತು, ದರ್ಶನ್ ಅವ್ರ ಫ್ಯಾನ್ಸ್ ಬಗ್ಗೆ ಗೊತ್ತು, ದರ್ಶನ್ ಅವ್ರ ಬಗ್ಗೆ ಗೊತ್ತು, ಎಲ್ಲ ಗೊತ್ತು. ಈ ಇವ್ರು ಇವ್ರಿಗೇನ್ ಗೊತ್ತು, ಇವ್ರಿಗೆ ಇವ್ರ ಇವ್ರಿಗೇನ್ ಗೊತ್ತು ಶಿವಣ್ಣನ ಸಿನಿಮಾದಲ್ಲಿ ಇವ್ರ ವಿಷಯ ಏನಕ್ಕೆ ಮಾಡ್ಬೇಕು ಇವ್ರು ಅಲ್ವಾ?
ಹಾ ಹೇಳಿ ಹೇಳಿ. ಹ್ಮ್
ಆಮೇಲೆ ಕೊನೆಗೆ ಮಾತಾಡೋದು ಮಾತಾಡ್ಬಿಡ್ತಾರೆ ರಾಜಾರೋಷವಾಗೆ. ಆಮೇಲೆ ಫೋನ್ ಮಾಡ್ಬಿಟ್ಟು ಆ ತಮ್ಮನೇಲಿ ತೆಗೀರಿ, ಇದ ಟೈಟಲ್.
ಹಾ.